Hey, home decor lovers, this is why you need to check out Myntra's epic bedding sale. Get premium bed sheets and curtains at up to 84% off on Myntra. From Dreamweavers to My Trident, we've got the softest, most stylish options starting at just R447. Transform your bedroom with unbeatable designs and quality. Limited time offer, folks. Don't miss out. Shop now. Like, comment, and share for more awesome home decor deals.
ಅಧ್ಯಾಯ 19. Somnath ಮತ್ತು ಗಂಗಾದೇವಿ ದಂಪತಿಗಳು ಗಾಣುಗಾಪುರದಲ್ಲಿ ವಾಸಿಸುತ್ತಿದ್ದರು. ಅವಳು ಮಹಾನ್ ಪತಿವ್ರತೆಯಾಗಿದ್ದಳು. ಅವಳಿಗೆ 60 ವರ್ಷ ವಯಸ್ಸಾದರೂ ಮಕ್ಕಳಿರಲಿಲ್ಲ. ಪ್ರತಿದಿನ ಶ್ರೀ ನರಸಿಂಹ ಸರಸ್ವತಿಯನ್ನು ದರ್ಶಿಸಿ ಆರತಿ ಬೆಳಗಿ ಮನೆಗೆ ಹಿಂತಿರುಗುತ್ತಿದ್ದಳು. ಒಂದು ದಿನ ಅವಳನ್ನು ಕರೆದು ಹೀಗೆ ಹೇಳಿದರು: ಅಮ್ಮ, ನಿನಗೆ ಖಂಡಿತ ಸಂತಾನವಾಗುತ್ತದೆ. ಸಂಗಮದ ಬಳಿ ಇರುವ ರಾವಿ ವೃಕ್ಷವನ್ನು ಪೂಜಿಸುವ ಎಂದರು. ಶ್ರೀಗುರುಗಳ ಮಾತುಗಳನ್ನು ಸ್ವೀಕರಿಸಿದ ಗಂಗಾದೇವಿ 1-2 ದಿನ ಪೂಜಿಸಿದಳು. ಮೂರನೇ ದಿನ ಅವಳಿಗೆ ಒಂದು ಕನಸು ಬಿತ್ತು. ನಂತರ ಶ್ರೀಗುರುಗಳನ್ನು ದರ್ಶಿಸಿ ಅವರಿಗೆ 7 ಪ್ರದಕ್ಷಿಣೆಗಳನ್ನು ಮಾಡಿ ನಮಸ್ಕರಿಸಿದಳು. ಆನಂದದಿಂದ ಶ್ರೀಗುರು ಅವಳಿಗೆ 2 ಹಣ್ಣುಗಳನ್ನು ನೀಡಿ ಆಶೀರ್ವದಿಸಿದರು. ಅವಳು ಸದ್ಬ್ರಾಹ್ಮಣರಿಗೆ ತೃಪ್ತಿಯಾಗುವಂತೆ ಭೋಜನವನ್ನು ನೀಡಿ ಅನೇಕ ದಾನಗಳನ್ನು ಮಾಡಿದಳು. ಅವಳು ಗರ್ಭಧರಿಸುವುದನ್ನು ನೋಡಿ ಊರಿನವರೆಲ್ಲ ಆಶ್ಚರ್ಯಚಕಿತರಾದರು. ವಿಧಿ ವಿಧಾನವಾಗಿ ಅವಳಿಗೆ ಶ್ರೀಮಂತವನ್ನು ಸಹ ಮಾಡಲಾಯಿತು. ನಂತರ ಒಂದು ಶುಭ ಮುಹೂರ್ತದಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಪುರಿಟಿ ಸ್ನಾನದ ನಂತರ ಮಗುವನ್ನು ತೆಗೆದುಕೊಂಡು ಪಾದಾಬ್ಜಗಳ ಮೇಲೆ ಇರಿಸಿದರು. ಶ್ರೀಗುರುಗಳು ಆಶೀರ್ವದಿಸಿದರು. ಮತ್ತೆ ಶ್ರೀ ನರಸಿಂಹ ಸರಸ್ವತಿ ಕೃಪಾಕಟಾಕ್ಷದಿಂದ ಒಂದು ಗಂಡು ಮಗುವನ್ನು ಸಹ ಪಡೆದರು. ಗಂಗಾ ಹೀಗೆ ಶ್ರೀ ನರಸಿಂಹ ಸರಸ್ವತಿ ಕೃಪಾಕಟಾಕ್ಷದಿಂದ ವಯಸ್ಸು ಮೀರಿದ ನಂತರ ಇಬ್ಬರು ಮಕ್ಕಳೊಂದಿಗೆ ಸಂತೋಷವಾಗಿ ಸಂಸಾರವನ್ನು ನಡೆಸಿದಳು. ಶ್ರೀ ನರಸಿಂಹ ಸರಸ್ವತಿಯ ಕೃಪೆ ಇಷ್ಟೇ ಅಂತ ವರ್ಣಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಕುಷ್ಠರೋಗದಿಂದ ಬಳಲುತ್ತಿದ್ದ ನರಹರಿ ಎಂಬುವನು ಶ್ರೀಗುರುಗಳ ಪಾದಗಳನ್ನು ಹಿಡಿದುಕೊಂಡನು. ಈಗೋ, ನಿನಗೆ ಈ ಕೊಂಬೆಯನ್ನು ಸಂಗಮ ಸ್ಥಾನದಲ್ಲಿ ನೆಟ್ಟು ಅದಕ್ಕೆ 3 ಹೊತ್ತು ನೀರು ಹಾಕಿ ಬೆಳೆಸು, ಇದು ಚಿಗುರಿದರೆ ನಿನ್ನ ರೋಗ ಕಡಿಮೆಯಾಗುತ್ತದೆ ಎಂದು ಆಶೀರ್ವದಿಸಿ ಒಂದು ಮೇಡಿ ಕೊಂಬೆಯನ್ನು ಆತನಿಗೆ ನೀಡಿ ಕಳುಹಿಸಿದರು. ಅದು ಮಹಾಪ್ರಸಾದವೆಂದು.